ನಮಸ್ಕಾರ, ಕರ್ನಾಟಕ ನ್ಯೂಸ್ಗೆ ಸ್ವಾಗತ. ನಾನು ರಫೀಕ್ ಅಹಮದ್. ಜಿಲ್ಲಾಡಳಿತ ದಾವಣಗೆರೆ, ತಾಲೂಕು ಆಡಳಿತ ಹಾಗೂ ತಾಲೂಕು ಸಮಾಜ ಕಲ್ಯಾಣ ಇಲಾಖೆ ಜಗಳೂರು ಇವರುಗಳ ಸಂಯುಕ್ತ ಆಶ್ರಯದಲ್ಲಿ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಅನುಯಾಯಿಗಳಿಗೆ ದೀಕ್ಷಾ ಭೂಮಿ ಯಾತ್ರೆ ಅಕ್ಟೋಬರ್ 2025-26ನೇ ಸಾಲಿನ ಜಗಳೂರು ತಾಲೂಕಿನಿಂದ ಮಹಾರಾಷ್ಟ್ರದ ನಾಗಪುರದವರೆಗೆ ತಾಲೂಕು ಸಮಾಜ ಕಲ್ಯಾಣ ಇಲಾಖೆ ವತಿಯಿಂದ ಉಚಿತ ಬಸ್ ವ್ಯವಸ್ಥೆ ಮಾಡಲಾಯಿತು. ದೀಕ್ಷಾ ಭೂಮಿ ಯಾತ್ರೆಗೆ ತಾಲೂಕು ಸಮಾಜ ಕಲ್ಯಾಣ ಇಲಾಖೆಯ ಸಹಾಯಕ ನಿರ್ದೇಶಕರಾದ ಅಶೋಕ್ ರವರು ಚಾಲನೆ ನೀಡಿ ನಂತರ ನಮ್ಮ ಮಾಧ್ಯಮಕ್ಕೆ ಮಾಹಿತಿಯನ್ನು ನೀಡಿದರು. ಈ ಸಂದರ್ಭದಲ್ಲಿ ಎಸ್ಸಿ ಎಸ್ಟಿ ಪತ್ರಕರ್ತರ ಸಂಘದ ರಾಜ್ಯಾಧ್ಯಕ್ಷರಾದ ಎಚ್.ಆರ್. ಬಸವರಾಜ್, ಯಾತ್ರಿಗಳಾದ ಶರತ್ ಕುಮಾರ್, ರವಿಕುಮಾರ್, ಸಿದ್ದೇಶ್, ಮಾಂತೇಶ್, ಸಮಾಜ ಕಲ್ಯಾಣ ಇಲಾಖೆ ಸಿಬ್ಬಂದಿ ವರ್ಗ ಹಾಗೂ ಮಾಧ್ಯಮ ಮಿತ್ರರು ಉಪಸ್ಥಿತರಿದ್ದರು. ತಾಲೂಕು ಸಮಾಜ ಕಲ್ಯಾಣ ಅಧಿಕಾರಿಗಳಾದ ಅಶೋಕ್ ರವರು ದೀಕ್ಷಾ ಭೂಮಿ ಯಾತ್ರೆ ಉದ್ದೇಶಿಸಿ ಮಾತನಾಡಿದರು.
ಜಗಳೂರಿಂದ ಟೋಟಲ್ 18 ಜನ ದೀಕ್ಷಾ ಭೂಮಿಗೆ ಅರ್ಜಿ ಹಾಕಿರ್ತಾರೆ. ಈ ದೀಕ್ಷಾ ಭೂಮಿ ಇವತ್ತಿನಿಂದ ಪ್ರಯಾಣ ಬೆಳೆಸಿ ನಾಗ್ಪುರ ತಲುಪೋದಕ್ಕೆ 4ನೇ ತಾರೀಕಿನ ಮಟ್ಟ ಇವರಿಗೆ ಪ್ರಯಾಣದ ವ್ಯವಸ್ಥೆ ಇರ್ತದೆ. ಇವರಿಗೆ ಯಾವುದೇ ರೀತಿಯ ಊಟದ ಗೀಟದ ಏನು ವ್ಯವಸ್ಥೆ ಇರೋದಿಲ್ಲ. ಪ್ರಯಾಣ ಮಾತ್ರ ಉಚಿತವಾಗಿರ್ತೈತಿ. ಇದು ಹೊರಟಿರುವಂಥ ಎಲ್ಲ ದೀಕ್ಷಾಭೂಮಿ ಯಾತ್ರಿಗಳಿಗೂ ಆ ದೇವರು ಒಳ್ಳೆಯ ಆರೋಗ್ಯ ಆಯುಷ್ಯನ ನೀಡಲಿ ಅಂತಂದೇಳಿ ಈ ಸಂದರ್ಭದಲ್ಲಿ ಹೇಳ್ತಾ ಈ ಒಂದು ಜರ್ನಿಯನ್ನು ಚಾಲನೆಯನ್ನು.